ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರು. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಏನು ಅಂತ ಹೇಳಿದ್ರೆ ಸಕಾರಾತ್ಮಕ ಭಾವನೆ. ನೋಡ್ರಿ, ನಮ್ಮಲ್ಲಿ ಸಕಾರಾತ್ಮಕ ಭಾವನೆ ಯಾವ ರೀತಿ ಇರಬೇಕು, ಹಾಗಾದರೆ ಸಕಾರಾತ್ಮಕ ಭಾವನೆಯಿಂದ ಆಗ್ತಕ್ಕಂತಹ ಲಾಭಗಳೇನು ಅಂತಕ್ಕಂಥ ವಿಷಯವಾಗಿ ಒಂದೆರಡು ನುಡಿಗಳನ್ನು ನಿಮ್ಮ ಜೊತೆಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸಕಾರಾತ್ಮಕ ಒಂದು ಯೋಚನೆ ಅಂತಕ್ಕಂಥದ್ದು ಪಾಸಿಟಿವ್ ಆಗಿ ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳ್ತೇವೆ. ನೋಡಿರಿ, ಸಾಕಷ್ಟು ವ್ಯಕ್ತಿಗಳು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ನಮ್ಮ ಕಣ್ಮುಂದಿರ್ತಕ್ಕಂಥ ಸಾಧಕರು ಅಂತ ಕರಿತೇವೆ. ಅವರಲ್ಲಿ ಏನಪ್ಪ ಅಂತಂದ್ರೆ ಒಂದು ಪಾಸಿಟಿವ್ನೆಸ್ ತುಂಬಿಕೊಂಡಿರ್ತೈತಿ. ನಾನು ಮಾಡೇ ಮಾಡ್ತೇನೆ, ನಾನು ಅದನ್ನು ಪಡೆದೇ ಪಡ್ಕೊಳ್ತೀನಿ, I must win, I must win, ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಒಂದು ದೃಢವಾಗಿರ್ತಕ್ಕಂಥ ಒಂದು ಸಕಾರಾತ್ಮಕ ಭಾವನೆ ಅವರಲ್ಲಿ ಇರ್ತೈತಿ. ಅಂದಾಗ ಮಾತ್ರ ಅವ್ರು ಏನು ಮಾಡ್ತಾರೆ ಅಂದ್ರೆ ಸಾಧಕರ ಒಂದು ಲಿಸ್ಟ್ನಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಸಹಿತ ಏನು ಮಾಡಬೇಕು ಅಂತ ಹೇಳಿದ್ರೆ ಒಳ್ಳೆಯ ವಿಚಾರಗಳನ್ನು ಸಕಾರಾತ್ಮಕವಾಗಿ, ಅಂದ್ರೆ ನಾನು ಚೆನ್ನಾಗಿ ಓದ್ತೀನಿ, ನಾನು ಚೆನ್ನಾಗಿ ಬರೀತೀನಿ, ನಾನು ಪ್ರಯತ್ನ ಪಡ್ತೀನಿ, ಪ್ರಯತ್ನ ಪಟ್ಟರೆ ನಾನು ಸಹಿತ ಚೆನ್ನಾಗಿ ಸ್ಕೋರ್ ಮಾಡ್ತೀನಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡ್ರೆ ನಿಜವಾಗ್ಲೂ ಸಹಿತ ಏನು ಮಾಡ್ತಾರೆ ಅವರು ಆ ಒಂದು ಸ್ಕೋರನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ನೀವೆಲ್ಲ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಹಮ್ಮಿಕೊಂಡಿರ್ತೀವಿ, ಯಾವುದೋ ಪ್ರಾಜೆಕ್ಟನ್ನು ತೆಗೆದುಕೊಂಡಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಒಂದು ಜೀವನದಲ್ಲಿ ಗುರಿಗಳನ್ನು ಹೊಂದ್ಕೊಂಡಿರ್ತೀವಿ. ಆ ಒಂದು ಗುರಿ ಆಗಿರ್ಬೋದು, ಪ್ರಾಜೆಕ್ಟ್ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಅವೆಲ್ಲದರ ಬಗ್ಗೆ ಏನಿರಬೇಕು ಅಂತಂದ್ರೆ ಒಂದು ಒಳ್ಳೆಯ ಸಕಾರಾತ್ಮಕ ಒಂದು ಯೋಚನೆ ಇರ್ತಕ್ಕಂಥದ್ದು. ನೋಡ್ರಿ, ನಾವು ಯಾವ ರೀತಿ ಯೋಚನೆಯನ್ನು ಮಾಡ್ತೀವಿ ಆ ರೀತಿ ನಮ್ಮ ಒಂದು ಭವಿಷ್ಯ ನಿರ್ಮಾಣ ಆಗ್ತೈತಿ. ಒಳ್ಳೆಯ ಯೋಚನೆ ಇತ್ತಂತಂದ್ರೆ ಒಳ್ಳೆಯ ರೀತಿಯಾಗಿ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಂಡಿದ್ರೆ ಅಥವಾ ಇಲ್ಲಿ ನೆಗೆಟಿವ್ ಆಗಿ ನಾವು ಪ್ರತಿ ಕ್ಷಣ ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಒಂದು ಭವಿಷ್ಯನೂ ಸಹಿತ ಏನಾಗ್ತೈತಿ ಅಂತ ಹೇಳಿದ್ರೆ ಇಲ್ಲಿ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಕ್ಕಂಥದ್ದು. ನೋಡ್ರಿ, ಎಲ್ಲ ನಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದು. ನಮ್ಮ ಒಂದು ಮನಸ್ಥಿತಿಯನ್ನು ನಾವು ಸಕಾರಾತ್ಮಕವನ್ನು ಆಗಿ ಗೊಳಿಸ್ಕೊಂಡಾಗ ಮಾತ್ರ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಜೀವನ ಏನಾಗ್ತೈತಿ ಅಂತಂದ್ರೆ ಯಾವಾಗಲೂ ಪಾಸಿಟಿವ್ ಆಗೇ ಇರ್ತಕ್ಕಂಥದ್ದು. ಅದಕ್ಕಾಗಿ ಎಲ್ಲರೂ ಏನು ಮಾಡ್ರಿ, ಜೀವನದಲ್ಲಿ ಈ ಒಂದು ಸಕಾರಾತ್ಮಕ ಭಾವನೆಯನ್ನು ಹೊಂದ್ಕೊಳ್ರಿ. ನನ್ನ ಕೈಲಿ ಆಗಲೇ ಆಗದೇ ಇರತಕ್ಕಂಥ ಕೆಲಸ ಕಾರ್ಯಗಳು ಯಾವುದೂ ಇಲ್ಲ, ನಾನು ಮಾಡಲಿಕ್ಕೆ ಸಾಧ್ಯ, I can able, ನಾನೇನು I can able, ನಾನು ಮಾಡಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಭಾವನೆಯನ್ನು ಒಮ್ಮೆ ನಿಮ್ಮ ಮನಸ್ಸಲ್ಲಿ ಏನು ಮಾಡ್ರಿ ತೆಗೆದುಕೊಂಡು ನೋಡಿರಿ, ಆ ಕೆಲಸ ಕಾರ್ಯಗಳು ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗ್ತಾವೆ ಅಂತ ಹೇಳ್ತೇನೆ. ಯಾಕಂತಂದರೆ ಇದು ನನ್ನ ಅನಿಸಿಕೆ. ನೋಡಿರಿ, ನಾನು ಸಹಿತ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರ್ತಕ್ಕಂಥವಳು. ಸೊ ಹೊಸದಾಗಿ ಏನು ಮಾಡ್ತಿದ್ದೇನೆ, ನಾನು ಸಹಿತ ಕೆಲವೊಂದಿಷ್ಟು ಕಾರ್ಯಗಳನ್ನು ಏನು ಅಂತಂದ್ರೆ ನನ್ನ ಒಂದು ಲೈಫಲ್ಲಿ ಆ್ಯಡ್ ಮಾಡ್ಕೊತ ಹೋಗ್ತಾ ಇದ್ದೇನೆ. ಅಂಥ ಕೆಲಸ ಕಾರ್ಯಗಳ ಬಗ್ಗೆ ಸಹಿತ ನಾನು ಸಕಾರಾತ್ಮಕವಾಗಿ ಯೋಚನೆಗಳನ್ನು ಮಾಡ್ಕೋತ ಹೋಗ್ತಾ ಇದ್ದೇನೆ. ನಾನು ಯಾವ ರೀತಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ಕೋತೇನೆ ಅದೇ ರೀತಿಯಾಗಿ ನನ್ನ ಸಹಿತ ಕೆಲಸ ಕಾರ್ಯಗಳು ಡೆವಲಪ್ ಆಗ್ತಾ ಹೋಗ್ತಾ ಹೋಗ್ತಾ ಇದ್ದಾವೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಸಕಾರಾತ್ಮಕ ಚಿಂತೆಯನ್ನು ಹೊಂದ್ರಿ, ಏನು ಮಾಡಿರಿ ಜೀವನದಲ್ಲಿ ಮೇಲ್ ಬರ್ರಿ, ನೆಗೆಟಿವನ್ನು ತೆಗೆದು ಹಾಕ್ರಿ, ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ಶುಭೋದಯದ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.